ಅದೇ ರೀತಿ ನಮ್ಮ
ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ
ಸಮಾರಂಭವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದಂಥ ಶ್ರೀಯುತ ಸೀಕಲ್ ಆನಂದ್ ಗೌಡರು ಮಾತಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಭಾರತ್ ಮಾತಾ ಕಿ. ಜೋರಾಗಿ ಬರ್ಲಿ. ಬೋಲೋ ಭಾರತ್. ಹಾಗೂ ಈ ಜೀವನದಲ್ಲಿ ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಮರೀಲಿಕ್ಕೆ ಆಗಲ್ಲ. ಆ ಕೃಷ್ಣಾರೆಡ್ಡಿ ಅವರನ್ನ ಈ ಸಮಯದಲ್ಲಿ ನೆನಪು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ್ಮೇಲೆ ನಮ್ಗೊಂದು ಶಕ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಬೂತ್ ಮಟ್ಟದಲ್ಲಿ ಕಟ್ಟಲಿಕ್ಕೆ ನಾವು ಉತ್ಸುಕರಾಗಿದ್ದರೆ, ದಯಮಾಡಿ ನೀವು ಕೇವಲ ಎಲ್ಲ ಒಂದು ಕಡೆ ಒಂದು ಸಭೆಗಳನ್ನ ಮಾಡೋದನ್ನ ಬಿಟ್ಟು ನಮ್ಮ ಹೋಬಳಿವಾರಿ, ಪಂಚಾಯಿತಿವಾರು ಹಾಗೂ ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡಬೇಕು. ದಯಮಾಡಿ ನೀವೇ ಖುದ್ದಾಗಿ ಬರಬೇಕು. ಅದು ಮೊದಲನೇ ಬಾರಿ ನಮ್ಮ ದೇವಮೂಲೆ ಆಗಿರ್ತಕ್ಕಂತಹ ಚಿಲಿಕ್ನೇರ್ಪು ಭಾಗದಿಂದಲೇ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಮುಖಂಡರ ಒಂದು ಬೇಡಿಕೆಯಾಗಿತ್ತು. ಇರಲಿಲ್ಲ. ಆದ್ರೆ ಈಗ ಎಲ್ಲರಿಗೂ ಒಂದು ಮನೋಸ್ಥಿತಿ ಗಟ್ಟಿಯಾಗಿದೆ. ಇನ್ನು ಮುಂದೆ ನಮ್ಮ ಭಾರತದಲ್ಲಿ ನಮ್ಮ ಭಾರತವನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ನಮ್ಮ ನರೇಂದ್ರ ಮೋದಿ ಅವರು ಯಾವ ರೀತಿಯಾಗಿ ಒಂದು ದೃಢ ಸಂಕಲ್ಪವನ್ನು ಇಟ್ಕೊಂಡು ಹೊರಟಿದ್ದಾರೆ, ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಲ್ಲೂ ಸಹ ಗಟ್ಟಿಯಾಗಿ ಕಟ್ಟಬೇಕು, ನಮ್ಮ ಸನಾತನ ಧರ್ಮದವನ್ನ ಉಳಿಸ್ಬೇಕು. ಮುಂದಿನ ಪೀಳಿಗೆಗೆ ನಾವು ಏನ್ ಬಿಟ್ಟು ಹೋಗಿದೀವಿ ಅಂತ ಹೇಳಿದ್ರೆ ನಮ್ಮ ಧರ್ಮವನ್ನ ಉಳಿಸ್ತಕ್ಕಂತ ಕೆಲಸವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ. ಹಾಗಿರ್ಬೇಕು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ವಿಶ್ವ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಹಾಕಿಕೊಟ್ಟಂತಹ ಒಂದು ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕಾಗ್ತದೆ.
ಕೆಂಚಾರ್ಲಹಳ್ಳಿ ಗ್ರಾಮದಲ್ಲಿ ಇವತ್ತು
ನಾಗದೇವತೆಗೆ ಪೂಜೆ ಸಲ್ಲಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆದಂತಹ ಸೀಕಲ್ ರಾಮಚಂದ್ರೇಗೌಡರಿಗೆ ಅಭಿನಂದನಾ ಸಮಾರಂಭ ಹಾಗೂ ಸಂಘಟನೆಯ ಪರ್ವ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭದ ವೇದಿಕೆಯಲ್ಲಿ ಆಸೀನ ಸಂಘಟನೆ ಮಾಡಿ ಸೀಕಲ್ ರಾಮಚಂದ್ರೇಗೌಡರವರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಪಕ್ಷವನ್ನು ಕಟ್ಟಿ ಮುಂದಿನ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ, ಯಾವುದೇ ಚುನಾವಣೆ, ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಸಹಕಾರ ಸಂಘಗಳಿರ್ಬೋದು, ಅವೆಲ್ಲರಲ್ಲೂ ಕೂಡ ನಾವು ಸಕ್ರಿಯವಾಗಿ ಭಾಗವಹಿಸಿ ಒಂದು ಪಕ್ಷ ಸದೃಢವಾಗಿ ಕಟ್ಟಬೇಕಾದ್ರೆ, ಅದು ಬೆಳಿಬೇಕಾದ್ರೆ ಕೇವಲ ಯುವಶಕ್ತಿ ಮತ್ತು ನಿಮ್ಮಂತ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ರಾಮಚಂದ್ರಗೌಡರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕಂತ ವಿಚಾರವನ್ನ ನಮ್ಮ ಆನಂದ್ ಗೌಡ ತಿಳಿಸಿಕೊಟ್ಟಿದ್ದಾರೆ.
ಯಾಕಂದ್ರೆ ನಾನು ಕೂಡ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದೆ ಬಿಜೆಪಿಯಿಂದ. ಅದೇ ಟೈಮಲ್ಲಿ ರಾಮಚಂದ್ರ ಗೌಡರು ಕೂಡ ಶಿಡ್ಲಘಟ್ಟ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಕೆಲವರೆಲ್ಲ ಏನು ಶಿಡ್ಲಘಟ್ಟದಲ್ಲಿ ಬಿಜೆಪಿ ಇಲ್ಲ, ಶಿಡ್ಲಘಟ್ಟದಲ್ಲಿ ಅಷ್ಟೇ ಓಟು, ಶಿಡ್ಲಘಟ್ಟದಲ್ಲಿ ಇಷ್ಟೇ ಓಟು ಅಂತಾರೆ. ಆದ್ರೆ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿ 50,000ಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಅನ್ನ ಭಾರತೀಯ ಜನತಾ ಪಕ್ಷಕ್ಕೆ ಮಾಡಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರೆ ಅದು ವಿಧಾನಸಭಾ ಕ್ಷೇತ್ರ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರ. ಅದು ನಮ್ಮ ರಾಮಚಂದ್ರಗೌಡರ ನೇತೃತ್ವದಲ್ಲಿ, ನಮ್ಮ ರಾಜಣ್ಣ ಅವರ ನೇತೃತ್ವದಲ್ಲಿ, ನಮ್ಮೆಲ್ಲ ಕಾರ್ಯಕರ್ತರು ನಾಯಕರುಗಳ ನೇತೃತ್ವದಲ್ಲಿ ಇವತ್ತು ಆ ಒಂದು ಡೆಲ್ಲಿವರೆಗೂ ಹೋಗಿರ್ತಕ್ಕಂಥ ಮೋದಿ ಅವರ ಹತ್ರ ಕೂಡ ರಿಪೋರ್ಟ್ ಇದೆ. ಯಾಕೆ ಇದೆ ಅಂತ ಹೇಳಿದ್ರೆ, ಅಲ್ಲಿ ನೀವು ಮಾಡಿರ್ತಕ್ಕಂಥ ಎಲ್ಲ ಸಾಧನೆ, ಮನೆ ಮನೆ ಹೋಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಯಡಿಯೂರಪ್ಪನವರ ಸರ್ಕಾರ, ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ಅನುದಾನಗಳು ಬಂತು, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಒಂದು ಸಾಧನೆಗಳೇನಿದೆ, ರೈತರ ಪರವಾಗಿರ್ತಕ್ಕಂಥ ಬಜೆಟ್ ಇರ್ಬೋದು, ರೈತರಿಗೆ ಬರ್ತಾ ಇರ್ತಕ್ಕಂಥ ಯೋಜನೆಗಳಿರ್ಬೋದು, ಇವೆಲ್ಲ ಕೂಡ ನೀವು ಮನೆ ಮನೆಯಲ್ಲಿ ತಿಳಿಸಿ ಯುವಕರಿಗೆ ಮತ್ತೆ ವಯಸ್ಸಾದಿರ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ತಿಳಿಸಿದಕ್ಕೋಸ್ಕರ 50,000 ಮೆಂಬರ್ಶಿಪ್ ಆಗಿಲ್ಲ. ಸುಮ್ ಸುಮ್ನೆ ಆಗಲ್ಲ, ಸುಮ್ ಸುಮ್ನೆ ಅದು ಕಷ್ಟ, ಹೆಸರು ಬರ್ಕೊಳ್ಳೋದಲ್ಲ ಅದು, ಫೋನಲ್ಲಿ ಅದ್ರ ಪ್ರೊಸೀಜರ್ ಇದೆ. ಒಂದು ಮೆಂಬರ್ಶಿಪ್ ಮಾಡ್ಬೇಕಂದ್ರೆ ಕನಿಷ್ಠ ಪಕ್ಷ ಅರ್ಧ ಅವರ್ ಬೇಕು. ಇದೆಲ್ಲ ಮಾಡ್ಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷದ ಮೇಲೆ ಪ್ರೀತಿ ಇರಬೇಕು, ಭಾರತೀಯ ಜನತಾ ಪಕ್ಷದ ಮೇಲೆ ನಂಬಿಕೆ ಇರಬೇಕು, ನಮ್ಮ ರಾಜ್ಯದ ನಾಯಕರಾದ ಯಡಿಯೂರಪ್ಪನವ್ರ ಮೇಲೆ ನಂಬಿಕೆ ಇರಬೇಕು, ವಿಜಯಣ್ಣ ಅವ್ರ ಮೇಲೆ ನಂಬಿಕೆ ಇರಬೇಕು, ಕೇಂದ್ರದಲ್ಲಿ ನಡ್ಡಾಜಿ ಅವ್ರ ಮೇಲೆ ನಂಬಿಕೆ ಇರಬೇಕು, ಮೋದಿ ಅವ್ರ ಮೇಲೆ ನಂಬಿಕೆ ಇರಬೇಕು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಾಮಚಂದ್ರ ಗೌಡರ ಮೇಲೆ ನಂಬಿಕೆ ಇಟ್ಟು ನೀವು ಕೆಲಸ ಮಾಡಿದ್ದೀರ.
ಶಿಡ್ಲಘಟ್ಟಕ್ಕೆ ಬರಬೇಕಾದ್ರೆ ಕಾರಣ ನಿಮ್ಗೆಲ್ಲ ಗೊತ್ತೇ ಇದೆ. ಯಾಕಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆ ಆಗಿದ್ದವಾಗ ಕೋಲಾರ ಜಿಲ್ಲಾಧ್ಯಕ್ಷರಾಗಿದ್ರು, ಮುಳಬಾಗಿಲು ಜಿಲ್ಲಾಧ್ಯಕ್ಷರು, ಶ್ರೀನಿವಾಸಪುರ ಕೊಟ್ಟಿದ್ರು, ಕೆಜಿಎಫ್, ಬಂಗಾರಪೇಟೆ, ಮಾಲೂರು ಎಲ್ಲ ಅಲ್ಲೇ ಹಂಚ್ಕೊಂಡ್ಬಿಟ್ಟಿದ್ರು ಜಿಲ್ಲಾಧ್ಯಕ್ಷ ಸ್ಥಾನನ. ಕೊನೆಯಾಗ ಚಿಕ್ಕಬಳ್ಳಾಪುರಕ್ಕೆ ಒಂದ್ಸಾರಿ ಕೊಟ್ರು. ಮತ್ತೆ ಡಿವೈಡ್ ಆದವಾಗ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಎರಡು ಡಿವೈಡ್ ಆದವಾಗ ಫಸ್ಟ್ ಚಿಕ್ಕಬಳ್ಳಾಪುರ ತಗೊಂಡ್ರು, ಮತ್ತೆ 2 ಬಾರಿ ಗೌರಿಬಿದನೂರು, 2 ಬಾರಿ ಬಾಗೇಪಲ್ಲಿ, 1 ಬಾರಿ ಶಿಡ್ಲಘಟ್ಟ ಚಿಂತಾಮಣಿ. ಕೊನೆಗೆ ಶಿಡ್ಲಘಟ್ಟ ಕೊಡ್ಲೇ ಇಲ್ಲ. ಯಾಕೆ ಕೊಡ್ಲಿಲ್ಲ ಅಂದ್ರೆ ಶಿಡ್ಲಘಟ್ಟದಲ್ಲಿ ಒಳ್ಳೆ ನಾಯಕನಿಲ್ಲ ಅಂತ ಬಂಧುಗಳೇ. ಒಪ್ಪಂತಿರಲ್ಲ ಇದಕ್ಕೆಲ್ಲ. ಅವತ್ತು ಯಾವ ನಾಯಕನೂ ಇರ್ಲಿಲ್ಲ ಶಿಡ್ಲಘಟ್ಟಕ್ಕೆ ಜಿಲ್ಲಾಧ್ಯಕ್ಷ ತಗೋ ಬರ್ಬೇಕಾದ್ರೆ. ಆದ್ರೆ ಇವತ್ತು ಗುರುತಿಸಿ 54,000 ಮೆಂಬರ್ಶಿಪ್ ಮಾಡಿದ ಮೇಲೆ ನಮಗೆ ಜಿಲ್ಲಾಧ್ಯಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಮೊದಲನೇ ಬಾರಿ ಒಲ್ದಿದೆ ಬಂಧುಗಳೇ. ಹೀಗಾಗಿ MLA ಆಗೋ ಕಾಲನು ಬರುತ್ತೆ. 40 ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಇತ್ತು ಕೋಲಾರ ಜಿಲ್ಲೆಯಲ್ಲಿ. ನಾವು ಕೋಲಾರ ಜಿಲ್ಲೆಗೆ ಸೇರಿರ್ತಕ್ಕಂಥ ಮತ ಬಾಂಧವರು 2019ರಲ್ಲಿ ಇಡೀ ಎಷ್ಟು ಲೀಡ್ ಬಂದಿತ್ತು ಸಿಲ್ಕಲ್ನೇರ್ ಹೋಬಳಿನಲ್ಲಿ ಬಿಜೆಪಿ ಪಕ್ಷಕ್ಕೆ ಬಂಧುಗಳೇ. ಆದ್ರೆ ಅದೊಂದು ಕಾಲ ಬಂದೇ ಬರುತ್ತೆ. ರಾಮಚಂದ್ರ ಗೌಡರು MLA ಮಾಡೋದಕ್ಕ ನಾವೆಲ್ಲ ಶ್ರಮ ಪಟ್ಟು ಈ ಕೆಲಸ ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೆ. ಆದ್ರೆ ಈ ಒಂದು ಶನಿ ಹೋಗುತ್ತೆ ಖಂಡಿತ. ಈ ಶನಿ ಯಾವಾಗ ನಾವು ಕೋಲಾರ ಇವತ್ತು 2 ಸಾರಿ ಗೆದ್ದೀವಿ, NDA ಒಂದ್ ಸಾರಿ ಗೆದ್ದೀವಿ, ಬಿಜೆಪಿ ಒಂದ್ ಸಾರಿ ಗೆದ್ದೀವಿ. ಕಾಂಗ್ರೆಸ್ 40 ವರ್ಷಗಳ ನಂತರ ಮನೆ ಕಳಿಸಿದ್ದೀವಿ. ಇನ್ನು ಜೀವಮಾನದಲ್ಲಿ ಕಾಂಗ್ರೆಸ್ ಕೋಲಾರ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಚಾನ್ಸೇ ಇಲ್ಲ. ಆದ್ರೆ ನೀವೆಲ್ಲ ಮನ್ಸು ಮಾಡ್ಬೇಕು. ಹಾಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರನು ನೀವೆಲ್ಲ ಮನ್ಸು ಮಾಡಿದ್ದೆ ಆದ್ರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಭಾರತೀಯ ಜನತಾ ಪಕ್ಷನ ಗೆಲ್ಸ್ಕೊಂಬೋದಂತ ಹೇಳುತ್ತಾ ನನಗೆ ಮಾತು.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಂಘಟನೆಗೆ ಯಾರನ್ನಾದ್ರೂ ಒಬ್ಬರಿಗೆ ಸಾರಥ್ಯ ಕಟ್ಟಬೇಕು ಅಂತ ತೀರ್ಮಾನ ಆದಾಗ ಗೊಂದಲ ಆಗಿತ್ತು. ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ ಜಿಲ್ಲಾ ಅಧ್ಯಕ್ಷರನ್ನ ನೇಮಕಾತಿಯಲ್ಲಿ ಗೊಂದಲ ಆಗಿತ್ತು. ನಮ್ಮ ಜಿಲ್ಲೆ ಕೇಂದ್ರ ಬಿಂದು ಆಗಿತ್ತು ನಮ್ಮ ಜಿಲ್ಲೆ. ಈ ಒಂದು ಆಪರ್ಚುನಿಟಿ ನಮಗೆ ಬಂದಿರತಕ್ಕಂಥ ಕ್ಷಣ ಆಶೀರ್ವಾದ, ಜನ ಆಶೀರ್ವಾದ ಇವತ್ತು ನಮ್ಗೆ ಸಿಕ್ಕಿದೆ. ಈ ಒಂದು ತಮ್ಮೆಲ್ಲ ಕ್ಷೇತ್ರದ ಎಲ್ಲ ನಮ್ಮ ನಾಯಕರು, ನಮ್ಮ ಮತ ಬಾಂಧವರು ಇವತ್ತೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋಬೇಕು ಅಂತ ಕರೆದಾಗ ನಾವು ಸಂತೋಷವಾಗಿ ಒಪ್ಕೊಂಡು ಇವತ್ತು ಶುಕ್ರವಾರ ದಿವಸ ಈ ಕಡೆ ಏನು ನಾರ್ತ್ ಈಸ್ಟ್ ಇವಾಗ ನಮ್ಮ ಕ್ಷೇತ್ರಕ್ಕೆ, ಕೋಲಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಹಾಗೂ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇದು ನಮ್ಮ ವಾಸ್ತು ದಿಕ್ಕು. ಇಲ್ಲಿಂದ ದೇವರನ್ನು ನಮಸ್ಕಾರ ಮಾಡಿಕೊಂಡು ತಮ್ಮೆಲ್ಲರ ಒಟ್ಟಿಗೆ ನಮ್ಮೊಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಬಂದು ಅದೇ ಜೊತೆಗೆ ನಮ್ಮ ಸಂಘಟನಾ ಪರ್ವ ಕೂಡ ಇಲ್ಲಿಂದ ಚಾಲನೆ ಮಾಡಬೇಕು ಅಂತ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಇವತ್ತು
ಅತಿ ಹೆಚ್ಚು ನಮ್ಮ ಚಿಲಕಲನೇರ್ಪು ಹೋಬಳಿಗೆ ಅವರು ಜಿಲ್ಲಾಧ್ಯಕ್ಷರಿದ್ದಾಗ 11 ಕ್ಷೇತ್ರಕ್ಕೆ 10 ಕ್ಷೇತ್ರ ಗೆದ್ದಿದ್ರು. 11 ಕ್ಷೇತ್ರದಲ್ಲಿ 10 ಕ್ಷೇತ್ರ ಗೆದ್ದಿರ್ತಕ್ಕಂಥ ಕೆಲಸ ಮಾಡಿದ ಕೀರ್ತಿ ಕೃಷ್ಣಾರೆಡ್ಡಿ ಅವರಿಗಿದೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಹೋಬಳಿಯಲ್ಲಿ ಅವರು ಸಾಕಷ್ಟು ನೀರಾವರಿ ಬೋರ್ವೆಲ್ಗಳು ಹಾಕಿದ್ದಾರೆ, ಕುಡಿಯೋ ನೀರು ಕಟ್ಟಿದ್ದಾರೆ. ಅವರು ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಈ ಟೈಮಲ್ಲಿ ಸಾಕಷ್ಟು ಹಾಸ್ಪಿಟಲ್ಗಳು, ಸ್ಕೂಲುಗಳು, ಕಾಲೇಜಸ್ಸು, ಬಡವರಿಗೆ ಮನೆಗಳು, ಚೆಕ್ ಡ್ಯಾಮ್ಗಳು, ಯಾವ ಕೆಲಸ ಮಾಡಿಲ್ಲ ಹೇಳಿ. ಅವರು ಮಾಡಿರ್ತಕ್ಕಂಥ ಕೆಲಸ ಮಾತ್ರ ಇವತ್ತು ಕಾಣಿಸ್ತಾ ಇದೆ. ಅದಾದ್ಮೇಲೆ ಯಾವ ಕೆಲಸನೂ ಆಗಿಲ್ಲ. ಇವತ್ತು ಏನಾದ್ರೂ ಮತ್ತೆ ಈ ಒಂದು ಹೋಬಳಿಗೆ, ಈ ಒಂದು ವಿಧಾನಸಭಾ ಕ್ಷೇತ್ರ ಕೆಲಸ ಆಗ್ಬೇಕಂತ ಹೇಳಿದ್ರೆ ತಾವೆಲ್ಲ ಈ ಬಾರಿ ಸಂಘಟನೆ ಮಾಡಿ ನೋಡಿ. ಈಗ ಆಗಾಗಿದೆ. ಈ ಎಲೆಕ್ಷನ್ಗಿನ್ನು ಮುಂಚೆಯೇ NDAಗೆ ಕುಮಾರಸ್ವಾಮಿ ಅವರು ಏನಾದರೂ ಸೇರಿದ್ದಿದ್ರೆ ಕಾಂಗ್ರೆಸ್ ಧೂಳಿಪಟ ಆಗ್ತಾ ಇತ್ತು, ಕಾಂಗ್ರೆಸ್ ಬರ್ತಾ ಇರಲಿಲ್ಲ ಸರ್ಕಾರ. ಇವತ್ತೇನು ಕುಮಾರಸ್ವಾಮಿ ಅವರಿಗೂ ದೇವೇಗೌಡರಿಗೂ ಮತ್ತೊಂದು ಬಾರಿ ಪ್ರಧಾನಮಂತ್ರಿಗಳು ಒಂದು ಏನು ಅಷ್ಟೊಂದು ಮಟ್ಟಕ್ಕೆ ದೇಶದಲ್ಲಿ ನಾಯಕತ್ವ ನೋಡ್ಬಿಟ್ಟು ವಾಪಸ್ ಅವರು ಕೂಡ ಬಿಜೆಪಿ ಜೊತೆಗೆ ಕೈ ಜೋಡಿಸಿ NDA ಪಕ್ಷಕ್ಕೆ ಅವರು ಸೇರಿ ಮೋದಿಯವರು ಅವರಿಗೆ ಕುಮಾರಸ್ವಾಮಿ ಅವರಿಗೆ ಅತಿ ಜವಾಬ್ದಾರಿ ಇರ್ತಕ್ಕಂಥ 5ನೇ ಸ್ಥಾನ ಬೃಹತ್ ಕೈಗಾರಿಕಾ ಹಾಗೂ ಸ್ಟೀಲ್ನ ಎರಡು ಮಂತ್ರಿಗಳನ್ನು ಕೊಟ್ಟಿರ್ತಾರೆ. ಅವರು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಅವರು ಮೋದಿಯವರ ನಾಯಕತ್ವದಲ್ಲಿ ಇವತ್ತು ಮುಂಬರುವ ದಿನಗಳಲ್ಲಿ ಗಟ್ಟಿಯಾಗಿ ನಮ್ಮ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ ಎಲೆಕ್ಷನ್ ಏನು ಬರ್ತಾ ಇದೆ, ನಾವು ಈ ಬಾರಿ ಅತಿ ಹೆಚ್ಚು ಮತಗಳು ಗಳಿಸಿಕೊಂಡು ನಮ್ಮ ನಾಯಕರನ್ನ ಸಂಘಟನೆಯಲ್ಲಿ ಜೋಡಿಸ್ಕೊಂಡು ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ತಮ್ಮ ಜೊತೆಗೆ ನಾವು ಸದಾ ಇರ್ತೀವಿ. ತಾವೆಲ್ಲ ಏನೆಲ್ಲ ಕೆಲಸ ಇದೆ ಇವತ್ತು ನಮಗೆ ಜಿಲ್ಲೆಯಲ್ಲಿ ಅಧ್ಯಕ್ಷನಾಗಿ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ತಮಗೆ ಇರ್ತಕ್ಕಂಥ ರೆವಿನ್ಯೂ ಇರ್ಬೋದು, ಇಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಪ್ರಶ್ನೆಗಳಿರ್ಬೋದು, ಯಾವುದೇ ಒಂದು ಸಂಘಟನೆಯಲ್ಲಿ ಪ್ರಾಬ್ಲಮ್ ಇರ್ಬೋದು, ತಾವು ಬನ್ನಿ. ಯಾವುದೇ ಕಾರ್ಯಕ್ರಮಗಳಲ್ಲಿ ಯಾವುದೇ ಕುಂದುಕೊರತೆ ಇರ್ತಕ್ಕಂಥ ಕಾರ್ಯಕ್ರಮ ಮಾಡೋಣ, ಸಂಘಟನೆ ಮಾಡೋಣ. ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ನ ಕಿತ್ತು ಹೋಗೋದು ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಈ NDA ಯಾವ ಮಟ್ಟಕ್ಕೆ ಇರ್ತದೆ, ಏನೇನಾಗ್ತದೆ ಅಂತ ಗೊತ್ತಿಲ್ಲ. ಮುಂದಿನ ಎಲೆಕ್ಷನ್ ಅಲ್ಲಿ ನಮ್ಮ ಹೈಕಮಾಂಡ್ ಏನ್ ಹೇಳ್ತಾರೆ ಅದು ತೀರ್ಮಾನಬದ್ಧವಾಗಿ ನಾವು ಕೆಲಸ ಮಾಡಿಕೊಂಡು ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಇಡೀ ಜಿಲ್ಲೆಯಲ್ಲಿ, ಎರಡೂ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಕಿತ್ತು ಒಗೆದು ಮುಂದಿನ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ.